ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾವು ಕುಂಭಮೇಳಕ್ಕೆ ಹೊರಟಿದ್ವಲ್ಲ, ಆಗೆಲ್ಲ ನಮ್ಮವರೆಲ್ಲ ನಮ್ಮನ್ನು ಕಳ್ಸೋದಕ್ಕೆ ಬಂದಿದ್ದರು. ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ಬಸ್ಸು ಬಂದಿತ್ತು, ಟ್ರಾವೆಲ್ಸು. ಅದಕ್ಕೋಸ್ಕರ ನಮ್ಮ ತಂಗಿಯರು, ನಮ್ಮ ತಾಯಿ, ನಮ್ಮ ತಮ್ಮ ಎಲ್ಲ ಕಳ್ಸೋದಕ್ಕೆ ಬಂದಿದ್ದರು. ಫಸ್ಟು ನಾವು ಶ್ರೀಶೈಲ ಹೋದ್ವಿ. ಹಾಗಾಗಿ ನಾನು ಶ್ರೀಶೈಲದ್ದು ವಿಡಿಯೋ ಮಾಡಿರಲಿಲ್ಲ. ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನೋಡ್ತಿರೋರಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನಾನು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವರೆಲ್ಲ ನನ್ನನ್ನು ಕಳ್ಸೋದಕ್ಕೆ ಬಂದಿದ್ದರು. ಈಗ ಈ ಶ್ರೀಶೈಲಕ್ಕೆ ಹೊರಡ್ತಾ ಇದೆ ಬಸ್ಸು. ನೈಟು ಹತ್ತು ಗಂಟೆ ಆಯ್ತು. ಇದು ವೀರಭದ್ರ ಸ್ವಾಮಿ ದೇವಸ್ಥಾನ. ಇನ್ನೂ ಬಸ್ ಬಂದಿಲ್ಲ, ಬಸ್ಸಿಗೆ ನಾವು ಕಾಯ್ತಾ ಇದ್ದೀವಿ. ಸುಮಾರು ರಾತ್ರಿ ಹತ್ತು ಗಂಟೆಯಲ್ಲಿ ಬಸ್ ಬಿಡ್ತು. ನಾವು ನೋಡಿರಿ, ಈಗ ಹೊರಟಿದೆ ಬಸ್ಸು. ಅವರೆಲ್ಲ ನಮಗೆ ಬಾಯ್ ಹೇಳ್ತಾ ಇದ್ದಾರೆ. ನಾನು ಬಸ್ಸಿಂದ ವಿಡಿಯೋ ಮಾಡಲಿಲ್ಲ. ಈಗ ಹೊರಟಿದೆ ಬಸ್ಸು. ಈಗ ಹೊರಟಾಯ್ತು. ಈಗ ಈಗ ಶ್ರೀಶೈಲದಲ್ಲಿ ಇಲ್ಲಿ ಹತ್ತುವರೆಗೆ ಬಿಟ್ಟರೆ ಶ್ರೀಶೈಲ ಬೆಳಿಗ್ಗೆ ಅಲ್ಲಿ ಹತ್ತು ಗಂಟೆ ಅಷ್ಟೊತ್ತಿಗೆ ಶ್ರೀಶೈಲದಲ್ಲಿ ನಾವು ಇಳ್ಕೊಂಡ್ವಿ. ಅಲ್ಲಿ ಈಗ ನಾವು ಸ್ನಾನಕ್ಕೆ ಪಾತಾಳ ಗಂಗೆಗೆ ಹೋಗ್ಬೇಕಲ್ವ, ಹಂಗಾಗಿ ರೋಟ್ ವೇ ರೂಪ್ ವೇನಲ್ಲಿ ಹೋಗ್ತಾಯಿದ್ದೀವಿ. ಈಗ ಇದು ಟಿಕೆಟು, ರಿಟರ್ನ್ ಟಿಕೆಟ್ ಕೊಡ್ತಾರೆ. ಸಿಕ್ಸ್ಟಿ ಅರವತ್ತು ರೂಪಾಯಿ ಟಿಕೆಟು. ಬರ್ತಾ ಹೋಗ್ತಾ ಎರಡಕ್ಕೂ ಅದೇ ಟಿಕೆಟು. ಹಿಂಗೆ ಹೀಗೆ, ಇಲ್ಲಾಂದರೆ ಇಳಿದು ನಡ್ಕೊಂಡು ಹೋಗೋದು ತುಂಬ ಕಷ್ಟ ಆಗುತ್ತೆ. ಮೆಟ್ಲು ತುಂಬಾ ಇದ್ದಾವೆ. ಅದಕ್ಕೋಸ್ಕರ ನಾವು ಇದು ರೂಪ್ ವೇಗೆ ಹೋದ್ವಿ. ಶ್ರೀಶೈಲ ತುಂಬ ಪವಿತ್ರವಾದ ಕ್ಷೇತ್ರ, ಗೊತ್ತಿದೆ ಅಲ್ವಾ. ಶಿವ ಪಾರ್ವತಿ ಎಲ್ಲ ಶಕ್ತಿಗಳೊಂದಿಗೆ ಇಲ್ಲಿಗೆ ಪ್ರಯಾಣ ಮಾಡಿ ಇಲ್ಲೇ ಶಿವ ಉಳ್ಕೊಂಡಿದ್ದಾರಂತೆ. ಶ್ರೀಶೈಲ ಕ್ಷೇತ್ರ ಶಿವನ ಧಾಮ ಅಂತಂದು ಹೇಳ್ತಾರೆ. ತುಂಬ ತುಂಬ ಪ್ರಸಿದ್ಧಿಯಾದ ಸ್ಥಳ ಶ್ರೀ ಶ್ರೀಶೈಲದಲ್ಲಿ ನೋಡ್ರಿ, ವೇದಗಳು, ಋಷಿಗಳು ಮತ್ತು ಸಿದ್ಧಿಗಳು ಸಹ ಶ್ರೀಶೈಲದಂತಹ ಪುಣ್ಯಕ್ಷೇತ್ರ ಇಲ್ಲ ಅಂತ ಅಂತಂದು ಹೇಳ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿಯನ್ನು ಪೂಜಿಸಿದರೆ ಎಲ್ಲರಿಗೂ ಮುಕ್ತಿ ಸಿಗುತ್ತದೆ. ಮಲ್ಲಿಕಾರ್ಜುನ ಸ್ವಾಮಿಯನ್ನು ಪೂಜಿಸಿದರೆ ಸಿಗದಿರುವುದು ಯಾವುದೂ ಇಲ್ಲ ಅಂತಂದು ಅವ್ರು ಋಷಿಮುನಿಗಳು ಸಮೇತ ಹೇಳಿದ್ದಾರೆ. ವೇದಗಳಲ್ಲಿ ಸಮೇತ ಆ ಥರ ಬರೆದಿದ್ದಾರಂತೆ. ಅಂಥ ಪವರ್ಫುಲ್ ಇದು ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಹಂಗಾಗಿರೋದ್ರಿಂದ ತುಂಬ ಶಕ್ತಿ. ದೇವಾಲಯದ ಮಹಿಮೆ ಎಲ್ಲ ಕಾಲದಲ್ಲೂ ಇದೆಯಂತ ನೋಡ್ರಿ. ಈಗ ಅಗಸ್ತ್ಯ ಋಷಿಗಳು, ವಸಿಷ್ಠ, ಲೋಪಾಮುದ್ರ, ವ್ಯಾಸ ಮಹರ್ಷಿ, ಗರ್ಗ ಮಹರ್ಷಿ, ದೂರ್ವಾಸೋಮ ಮಹರ್ಷಿ, ಶಂಕರಾಚಾರ್ಯರು ಮತ್ತು ಶ್ರೀರಾಮ, ಪಾಂಡವರು, ರಾವಣ, ಹಿರಣ್ಯಕಶಿಪು, ಅಸುರ ಪ್ರತಿಮೆಗಳು, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು, ಹೇಮರೆಡ್ಡಿ ಮಲ್ಲಮ್ಮ, ಬಸವೇಶ್ವರರು, ಸಿದ್ದರಾಮಪ್ಪ, ಚಕ್ರಪಾಣಿ, ರಂಗನಾಥ, ಇವರೆಲ್ಲನೂ ಈ ಶ್ರೀಶೈಲ ಬೆಟ್ಟದ ಬಗ್ಗೆ ಅನೇಕ ಮಹಾನ್ ವ್ಯಕ್ತಿಗಳು ಶ್ರೀಶೈಲ ಭೇಟಿ ಮಾಡಿದಾರಂತ ನೋಡ್ರಿ. ಇಂದಿಗೂ ಸಮೇತ ಹಿಮಾಲಯದಿಂದ ಅನೇಕ ಸಿದ್ಧಿಗಳು ಶ್ರೀಶೈಲದ ಬೆಟ್ಟಗಳಿಗೆ ಇಳಿತಾರಂತೆ. ಇದು ಹಂಗಾಗಿ ತುಂಬ ಫೇಮಸ್ಸು. ಎಲ್ಲಾನು ಋಷಿ ಮುನಿಗಳು ಮತ್ತು ಅಲ್ಲಿ ಅಕ್ಕಮಹಾದೇವಿದೂ ಅಷ್ಟೇ, ಇಲ್ಲಿ ಅಲ್ಲೇ ಅಲ್ವಾ ಅಕ್ಕಮಹಾದೇವಿ ತಪಸ್ಸು ಮಾಡಿರ್ತಕ್ಕಂಥ ಜಾಗ ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಹತ್ರ ವಿಡಿಯೋ ಮಾಡೋಕ್ಕೆ ನಮಗೆ ಅಲ್ಲಿ ಅಲೋ ಇಲ್ಲ, ಅಲ್ಲಿ ಮೊಬೈಲಲ್ಲಿ ಇಸ್ಕೊಳ್ತಾರೆ. ಹಂಗಾಗಿ ನಾನು ಇದು ಪಾತಾಳ ಗಂಗೆದಷ್ಟೇ ನಾನು ವಿಡಿಯೋ ಮಾಡಿರೋದು. ನಾವೀಗ ಸ್ನಾನಕ್ಕೆ ಹೋಗ್ಬಿಟ್ಟು ಎಲ್ಲ ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡಿಕೊಂಡು ಮತ್ತು ದೇವ್ರ ದರ್ಶನಕ್ಕೆ ಹೋದ್ವಿ. ಈಗ ಸ್ವಲ್ಪ ಅಲ್ಲಿ ರೂಪೆಯಿಂದ ನಡ್ಕೊಂಡು ಹೋಗ್ಬೇಕು ನದಿ ನದಿಗೆ. ಇಲ್ಲಿ ನೋಡ್ರಿ, ಮಲ್ಲಿಕಾರ್ಜುನ ಸ್ವಾಮಿ ಎಂದು ಕರೆಯಲ್ಪಡುವ ಮಲ್ಲಿಗೆ ಬಳ್ಳಿಯಿಂದ ಸುತ್ತುವರಿದ ಅರ್ಜುನ ಮರವನ್ನು ಶಿವನು ಪ್ರವೇಶಿಸಿದಂತೆ. ಹಂಗಾಗಿ ಜ್ಯೋತಿರ್ಲಿಂಗದ ರೂಪದಲ್ಲಿ ತನ್ನ ಭಕ್ತರಿಗಾಗಿ ಶ್ರೀಶೈಲದಲ್ಲಿ ನೆಲೆಸಿದ್ದಾನೆ. ಶ್ರೀಶೈಲ ಖಂಡದಲ್ಲಿ ಅಸ್ತಿಮೇ ಕೈಲಾಸ ಇತಿ ಸರ್ವದಾ ಭುವಿ ಅಂತಂದು ಅಲ್ಲೇ ನೆಲೆಸಿದಾನಂತೆ, ಕೈಲಾಸ ಇದೆ ಅಂತಂದು. ಹಂಗಾಗಿ ಶ್ರೀಶೈಲ ಭಾಳ ಪವಿತ್ರವಾದ ಕ್ಷೇತ್ರ ಅಂತ ಹೇಳ್ತಾರೆ. ಮಲ್ಲಿಗೆ ಬಳ್ಳಿ ಇದಾಗಿರೋದ್ರಿಂದ ಮಲ್ಲಿಕಾರ್ಜುನ ಅಂತ ಹೆಸರು. ಆಮೇಲೆ ಕೆಲವು ಯುಗಗಳ ನಂತರ ಚಂದ್ರಾವತಿ ಎಂಬ ಚಂದ್ರಾವತಿ ಎಂಬ ಭಕ್ತನು ಭಗವಂತನಿಗೆ ಸೇವೆ ಸಲ್ಲಿಸಿದಳು. ದೇವರು ಮಲ್ಲಿಕಾ ಎಂಬ ಪುಷ್ಪವನ್ನು ಸ್ವೀಕರಿಸಿದಂತೆ. ಅಂದಿನಿಂದ ಮಲ್ಲಿಕಾರ್ಜುನ ಅಂತ ಕರೆಯಲಾಯಿತಂತೆ. ಹಂಗಾಗಿ ಮಲ್ಲಿಕಾರ್ಜುನ ಅಂದರೆ ಅಷ್ಟೊಂದು ಪವರ್ಫುಲ್ಲು ಜ್ಯೋತಿರ್ಲಿಂಗ. ಈ ಕ್ಷೇತ್ರನೂ ಅಷ್ಟೇ ತುಂಬಾ ಪವರ್ಫುಲ್ ಇದೆ. ನೀವು ನೋಡಿಲ್ಲ ಅಂದರೆ. ಮತ್ತು ಇದು ಘಾಟ್ ಸೆಕ್ಷನ್ನು, ಇದು ಮ ಬೆಟ್ಟ, ಇದು ಶ್ರೀಶೈಲ ಬೆಟ್ಟದ ಹೆಸರು ಇದು ಶ್ರೀಶೈಲ, ಮಲ್ಲಿಕಾರ್ಜುನ ದೇವ್ರ ಹೆಸರದು. ಈ ಬೆಟ್ಟ ಘಾಟ್ ಸೆಕ್ಷನಲ್ಲೇ ಹೋಗ್ಬೇಕು. ಈಗ ನಾವೆಲ್ಲ ಈಗ ಸ್ನಾನ ಮಾಡ್ಕೊಂಡು ಬಂದ್ವಿ. ಈಗ ಈಗ ದೇವ್ರ ದರ್ಶನಕ್ಕೆ ಹೋಗ್ತೀವಿ. ನಮಗೆ ಇಲ್ಲಿ ಮೊಬೈಲ್ ಅಲೋ ಇಲ್ಲ, ಹಂಗಾಗಿ ನಾನು ಇಷ್ಟೇ ವಿಡಿಯೋ ಮಾಡಿದ್ದು. ಈಗ ಇಲ್ಲೆಲ್ಲ ಅಲ್ಲಿ ಆಟೋಕ್ಕೆ ಹೋಗ್ಬೇಕು ಅಲ್ಲಿಂದ ಆಮೇಲೆ ಟೆಂಪಲ್ ಹತ್ರ. ಅಲ್ಲಿ ಇದಾದಮೇಲೆ ಅಲ್ಲಿ ನಮ್ಮ ವೆಹಿಕಲ್ ಅಲ್ಲಿ ಬಿಡೋದಿಲ್ಲ, ಅಲ್ಲಿಗೆ ಪ್ರಾಮುಖ್ಯ ಕೊಡ್ತಾರೆ. ಅಕ್ಕಮಹಾದೇವಿ ಅಲ್ಲೇ ತಪಸ್ಸು ಮಾಡಿರೋದು ಗುಹೆನೂ ಇದೆ ಅಲ್ಲಿ. ಅಲ್ಲಿಗೆ ನದಿಯಿಂದ ಹೋಗ್ಬೇಕು, ನಮಗೆ ಟೈಮ್ ಆಗಲಿಲ್ಲ, ನಾವು ಹೋಗೋಕ್ಕಾಗಲಿಲ್ಲ. ಅಲ್ಲಿ ದೇವಸ್ಥಾನ ತುಂಬಾ ರಶ್ಶು.
ಅಲ್ಲಿ ಮೊಬೈಲೂ ಬಿಡೋದಿಲ್ಲ. ಹಾಗಾಗಿ ಇದು ಅಮ ಅಮರಾವತಿ ಅಂತಂದಿದು ಇದು ಇದು ಶಿವನ ದೇವಸ್ಥಾನ. ಈ ಶ್ರೀಶೈಲ ನೋಡಿಕೊಂಡು ಅಮರಾವತಿ ಟೆಂಪಲ್ಲಿಗೆ ಬಂದ್ವಿ. ಮತ್ತು ಮಾರನೇ ದಿವಸ ಬೆಳಿಗ್ಗೆ ಇದು ತುಂಬ ಚೆನ್ನಾಗಿದೆ. ಇದು ಶಿವನ ದೇವಸ್ಥಾನ.
ಚೂರು ಅದು ಹೊಳೆದು ನೀರು ಬೀಳ್ತಿತ್ತಲ್ಲ, ಅದು ವಿಡಿಯೋ ಮಾಡ್ತಿ.
ಇದು ನೆಕ್ಸ್ಟ್ ಡೇದು. ಇದು ಎರಡು ಪ್ಲೇಸಿಂದು ವಿಡಿಯೋ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು ಅಮರಾವತಿ. ದೇವೇಂದ್ರ ಇಲ್ಲಿ ಲಿಂಗು ಸ್ಥಾಪನೆ ಮಾಡಿ ಲಿಂಗ ಪೂಜೆ ಮಾಡಿರೋದು ಇದು ಅಮರಾವತಿ ಶಿವಲಿಂಗದ್ದು ದೊಡ್ಡ ದೇವಸ್ಥಾನ, ತುಂಬಾ ಚೆನ್ನಾಗಿದೆ.
ಚೆನ್ನಾಗೈತೆ ಸೀನ್ಸ್ ಬರಕ್ಕೆ.
ನಾವು ಫಸ್ಟು ಇದೇ ಕುಂಭಮೇಳಕ್ಕೆ ಹೋಗ್ಬೇಕಾದ್ರೆ ಫಸ್ಟು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡಿಕೊಂಡು ಬೇರೆ ಊರುಗಳಿಗೆ ಹೋಗಿ ಲಾಸ್ಟಿಗೆ ನಾವು ಅಲ್ಲಿ ಕುಂಭಮೇಳ ಹೋಗಿದ್ದು.
ಸೋಮೇಶ್ವರ.
ಕಾಶಿ ಅಯೋಧ್ಯೆ ಎಲ್ಲನ ಕುಂಭಮೇಳ ಎಲ್ಲ ನೋಡಿ. ಶಿವನ ಟೆಂಪಲ್ ಇದು ತುಂಬಾ ಚೆನ್ನಾಗಿದೆ.
ಲಿಂಗು
ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ.
ಲಿಂಗು Someshwara.
Okay, thank you friends.